ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡುಕುರಿಯ ನಾಡಾಗಿರ್ತಕ್ಕಂತಹ ಮೂಡಲ ಮಾಚಿಕೆರೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಬೆಂಗಳೂರಲ್ಲಿ ಎಜುಕೇಷನ್ ಡಿಪಾರ್ಟ್ಮೆಂಟ್ ಶಿಕ್ಷಣ ಇಲಾಖೆಯಲ್ಲಿ, ಶಿಕ್ಷಣ ಇಲಾಖೆಯ ಸೆಕ್ರೆಟರೇಟಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಸರ್ ನಮಸ್ಕಾರ ಸರ್, ಪ್ರಕಾಶ್ ಸರ್.
ನಮಸ್ತೆ ಸರ್.
ತಮ್ಮದು ನೇಚರ್ ಆಫ್ ವರ್ಕ್ ಏನಂದ್ರಿ?
ನಮ್ಮದು ಆಫೀಸ್ ಪ್ಲಸ್ ನನ್ನ ಅಗ್ರಿಕಲ್ಚರ್.
ಅದೇನು ಹೇಳಿದ್ರೆ ಸರ್? ಏನೇನು work sir?
Work official work.
ಅದೇನು ಹೇಳಿದ್ರ ಸರ್, ಜಾಬ್ ಹೆಸರೇನು?
Section officer.
Section officer work ಮಾಡ್ತಿರಲ್ಲ ಸರ್, ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಸೆಕ್ಷನ್ ಆಫೀಸರ ವರ್ಕ್ ಮಾಡ್ತಿದ್ದೀರಿ. ಇದ್ಯಾವುದು ಸೆಕ್ರೆಟರೇಟಲ್ಲಿ?
ಹೌದು.
ವಿಕಾಸಸೌಧ.
ಹೌದು.
ವಿಕಾಸಸೌಧ ಬೆಂಗಳೂರಲ್ಲಿ, ಹೌದಾ ಸರ್? ಒಂದು ಸುಮಾರು ಒಂದು 7 ಎಕರೆ ತೋಟ ಮಾಡಿದ್ದೀರ ತಾವು?
ಇಲ್ಲ ಇಲ್ಲ, 4.
ಅಲ್ಲ, ಅದು ಆ ಕಡೆ ಅದು ಇನ್ನೊಂದು ಐತಲ್ಲ.
ಅದಿನ್ನು ಈಗ ಚಿಕ್ಕದಾಗಿ ಹಾಕಿರೋದು.
ಅಲ್ಲ, ಸಣ್ಣ ಒಟ್ಟು ಟೋಟಲ್ 7 ಎಕರೆ ಇಲ್ಲ ಸರ್. ಈಗ ಅಟ್ ಪ್ರೆಸೆಂಟ್ ಫಸಲಿ ಬಂದಿರೋದು ಒಂದು 4 ಎಕರೆ, ಅದೊಂದು 3 ಎಕರೆ, 7 ಎಕರೆ ತೋಟ. ಹೌದಾ ಸರ್?
ಹೌದು.
ನಿಮ್ಮ ಹೆಸರು ಯಜಮಾನ್ರೆ?
ಪುಷ್ಪೇಂದ್ರಪ್ಪ ಅಂತ.
ಋಷಭೇಂದ್ರಪ್ಪ ಅವರು, ತಿಪ್ಪೇಸ್ವಾಮಿ ಅವ್ರು ತಂದೆರಲ್ಲ ಸರ್?
ನಾವು 3 ಎಕರೆ ಮಾಡಿದ್ವಿ.
ಸುಮಾರು ನಮ್ಮ ಒಂದು 3-4 4 ವರ್ಷದಿಂದ ನಮ್ಮ ಕೃಷಿಕರವರು.
ಹೌದು.
ಇವ್ರ ತೋಟಕ್ಕೆ ವಿಸಿಟ್ಟು ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ನಮಗೇನು ಮೊದಲು ಅವ್ರ ವಿಚಾರಗಳು ತಮಗೆ ತಿಳಿಸ್ತಿದ್ರು, ಹೆಂಗೆ ಹೆಂಗೆ ಏನೇನು ಅಂತಂದು ಹೇಳಿ.
ಹ್ಞೂ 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 ಹೌದು.
ಹೌದಾ ಸರ್? ಈಗ ಸುಮಾರು ಒಂದು ಮುಕ್ಕಾಲು ಗಂಟೆ ಆಯ್ತು ನಿಮ್ಮ ತೋಟಕ್ಕೆ ಬಂದಲ್ಲ ಅಂತ.
ಹ್ಞೂ ಹ್ಞೂ
ಒಂದೊಂದೇ ವಿಚಾರಗಳನ್ನ ಬಿಡಿಸಿ ಬಿಡಿಸಿ ಹೇಳ್ತಿದ್ವಿ ತಮಗೆ.
ಹೌದು.
ಈಗ ಒಟ್ಟಾರೆ ಇಳುವರಿ ಬರ್ತಿರೋದು ಇದು ನೆಲ ಒಳ್ಳೆಯದು, ಗಿಡ ಒಳ್ಳೆಯದು, ನಿರ್ವಹಣೆಯಲ್ಲಿ ತಪ್ಪು ಮಾಡಿರೋದ್ರಿಂದ ಸಣ್ಣ ಪುಟ್ಟ ತಪ್ಪುಗಳು ಒಂದಿಷ್ಟು ಈ ಬೇರು ಕೊಳೆ, ಸುಳಿ ಕೊಳೆ ಇದು ಸ್ಟಾರ್ಟ್ ಆಗೈತಲ್ಲ ಸರ್?
ಹೌದು. ಹ್ಞೂ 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 ಹೌದು.
ಸ್ಟಾರ್ಟ್ ಆಗೈತಲ್ಲ ಸರ್?
ಹೌದು ಹೌದು.
ಇಲ್ಲಿಂದ ಹೊರಗೆ ಬರ್ಬೇಕು. ಜೊತೆಗೆ ನಿಮ್ದು ಇಳುವರಿ ಬರ್ತಿರೋದು ಒಟ್ಟಾರೆ ಹೇಳ್ಬೇಕಂದ್ರೆ ಒಂದು 6 ಕ್ವಿಂಟಲ್ ಒಣ ಅಡಿಕೆ ಸಿಗ್ತದೆ ನಿಮಗೆ.
ಹೌದು.
ಒಂದು ಎಕರೆ ಸುಮಾರು ಒಂದು 600 ಗಿಡಕ್ಕೆ ಸಿಗೋದು ನಿಮಗೆ ಒಂದು 6 ಕ್ವಿಂಟಲ್.
ಹೌದು.
ಹೌದಾ ಸರ್?
ಹೌದು.
ಒಂದು 100 ಗಿಡಕ್ಕೆ 1 ಕ್ವಿಂಟಲ್, ಇದು ಕಡಿಮೆ ಅಂತಕ್ಕಂಥದ್ದು ನಮ್ಮ ವಿಚಾರ ಸರ್. ಇದು ಡಬ್ಲಿಂಗ್ ಆಫ್ ಇನ್ಕಮ್ ಆಗ್ಬೇಕು, 10-12 ಕ್ವಿಂಟಲ್ಗೆ ಹೋಗ್ಬೇಕು ಅಂದರೆ ಒಂದು ನಿಮಿಷ ಮೈಂಡ್ಗೆ ವರ್ಕ್ ಕೊಡೋದು ಭಾಳ ಮುಖ್ಯ.
ಹೌದು ಹೌದು.
ಇಲ್ಲಿ ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಅನ್ನೋದು.
ಹೌದು ಹೌದು.
ಹೌದಾ ಯಜಮಾನ್ರೆ?
ಹ್ಞೂ.
ಈಗ ನಿಮ್ಮ ತೋಟ ಬದಲಾವಣೆ ಆಗ್ತೈತಿ ಈಗ ಸದ್ಯಕ್ಕೆ?
ಆಗಿದೆ.
ಆಗ್ತೈತಲ್ಲ? ಹಾಂ.
ನಮ್ಮ ತೋಟನೂ
ನಿಮ್ಮ ತೋಟನೂ ಬದಲಾವಣೆ ಆಗ್ಬೇಕು ಅನ್ನೋದಾದರೆ ಕನಿಷ್ಠ ಒಂದು ವರ್ಷನಾದ್ರೂ ನಮ್ಮ ಜೊತೆ ಸಂಪರ್ಕದಿರ್ಬೇಕು.
ಹ್ಞೂ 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 ಹ್ಞೂ
ಗೊತ್ತಾತ ಸರ್? ಒಂದಿಷ್ಟು ಸಾವಯವ ತ್ಯಾಜ್ಯ ಸೃಷ್ಟಿ ಮಾಡೋದಿರ್ಬೋದು, ಒಂದಿಷ್ಟು ಸ್ಲರಿ ಮಾಡೋದಿರ್ಬೋದು, ಅಥವಾ ಇಲ್ಲ ಸಗಣಿ ಗೊಬ್ಬರ ಕೊಡೋದಿರ್ಬೋದು.
ಹ್ಞೂ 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 ಹ್ಞೂ
ಸಗಣಿ ಗೊಬ್ಬರ ಕೊಡೋದಿದ್ರೆ ಸ್ಲರಿನಾರ ಮಾಡಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಮಣ್ಣಲ್ಲಿ ಮಣ್ಣಿನ ಜೀವಿಗಳು ಪುನರುತ್ಪಾದನೆ ಆಗಬೇಕು.
ಹೌದು.
ಪುನರುತ್ಪಾದನೆ, regeneration of soil micro organisms ಆದರೆ ಆಟೋಮೆಟಿಕಲಿ ಇಲ್ಲಿರೋ ತ್ಯಾಜ್ಯ ಕಳಿಯುತ್ತೆ, ಫಾರ್ಮೆಂಟೇಷನ್ ಆಗುತ್ತೆ, ಮಣ್ಣಿಗೆ ಜೈವಿಕ ಶಕ್ತಿ ಬರುತ್ತೆ, ರೂಟ್ ಬಯೋಮಾಸ್ ಅಭಿವೃದ್ಧಿ ಆಗುತ್ತೆ, ಜೊತೆಗೆ ಬೇರು ಅಭಿವೃದ್ಧಿ ಚೆನ್ನಾಗಾದರೆ ತ್ಯಾಜ್ಯದ ಕಳಿಯುವಿಕೆಯಿಂದ ಆಗ್ತಕ್ಕಂಥ ಬದಲಾವಣೆ ನ್ಯೂಟ್ರಿಯೆಂಟ್ಸ್ನ ಸಕ್ ಮಾಡುತ್ತೆ, ಹೀರಿ ಕೊಡ್ತತಿ.
ಹ್ಞೂ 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 ಹ್ಞೂ
ನಮಗೆ ಉತ್ತಮವಾಗಿರ್ತಕ್ಕಂಥ ಇಳುವರಿ ತಗೊಳ್ಲಿಕ್ಕೆ ಅವಕಾಶ ಇದೆ.
ಓಕೆ ಓಕೆ ಹೌದು.
ಹೌದಲ್ಲ ಸರ್? ಹಿಂದೆಲ್ಲ ಒಂದಿಷ್ಟು ನೀವು ನ್ಯೂಟ್ರಿಯೆಂಟ್ ಎಲ್ಲ ಕೊಟ್ಟಿದ್ದೀರಿ.
ಕೊಟ್ಟಿದ್ದೀವಿ.
ರಾಸಾಯನಿಕ, ಹೌದಾ?
ಸ್ವಲ್ಪ
ಮೈಕ್ರೋ ಸ್ವಲ್ಪ ಹಿಂದೆಲ್ಲ ಕೊಟ್ಟಿದ್ದೀರಿ.
ಡಾಕ್ಟರ್ ಸಾಯಿಲು ಬಳಸಿದ್ದೀವಿ.
ಹಿಂದೆ ಬಳಸಿದ್ರಿ.
ಹ್ಮ್ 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 ಹೌದು ಹೌದು ಹೌದು.
ಸುಮಾರು ಒಂದು 3-4 ವರ್ಷದ ಹಿಂದೆ ಅಂತ ಕಾಣುತ್ತೆ. ಅದನ್ನು ಉಳಿಸ್ಕೊಂಬರ್ಬೇಕು ಅಂತಕ್ಕಂಥ ನಿರಂತರವಾಗಿ ಒಂದಿಷ್ಟು ಜೈವಿಕ ಗೊಬ್ಬರ ಯಾಕೆ ಬಳಸ್ಬೇಕು ಅನ್ನೋದಾದ್ರೆ, ಮೈಕ್ರೋ ಆರ್ಗನಿಸಮ್ಸು ಮತ್ತು ಪುನರುತ್ಪಾದನೆ ಆಗ್ತಾನೇ ಇರಬೇಕು.
ಹ್ಮ್ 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 ಹ್ಮ್
ಇದು ಗೊಬ್ಬರ, ಜೈವಿಕ ಗೊಬ್ಬರ.
ಹ್ಮ್ ಹ್ಮ್ ಹ್ಮ್
ಇದು ಇನ್ಸ್ಟೆಂಟ್ ರಿಸಲ್ಟ್ ಕೊಡೋದಲ್ಲ, ಇದು ಕನ್ಸೋರ್ಷಿಯಾ.
ಹ್ಮ್ ಹ್ಮ್ ಹ್ಮ್
ಕನ್ಸೋರ್ಷಿಯಾ ಭೂಮಿಗೆ ಬಿದ್ದಾಗ ಅಲ್ಲಿರೋ ತ್ಯಾಜ್ಯಗಳು ಕಳಿಲಿಕ್ಕೆ ಸಹಾಯ ಮಾಡ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಇದು ಯಾವುದೇ ನೇರವಾಗಿರ್ತಕ್ಕಂಥ ಪೋಷಕಾಂಶ
ಅದೇ ಮೈಕ್ರೋ ಆರ್ಗನಿಸಮ್ ಡೆವಲಪ್ ಮಾಡುತ್ತೆ.
ಹೌದಾ ಸರ್?
ಎರೆಹುಳು ಇರ್ಬೋದು.
ಹೌದು.
ಏನೇನಿದಾವೆ ಎರೆಹುಳು ಬಿಟ್ಟು ಬೇರೆ ಮೈಕ್ರೋ ಆರ್ಗನಿಸಮ್ ಯಾವ್ಯಾವ್ದಿದೆ?
ಸರ್, ಒಂದು ತಿಳ್ಕೊಳ್ಳಿ ಸರ್, ಮಣ್ಣಲ್ಲಿ ಕೋಟ್ಯಾನು ಕೋಟಿ ಮಣ್ಣಿನ ಜೀವಿಗಳು ಮಾರಣ ಹೋಮ ಆಗೋದು ಯಾವಾಗ ಅಂದ್ರೆ, ಅತಿಯಾಗಿ ನೀರು ಬಿಟ್ಟಾಗ, ಅತಿಯಾಗಿ ಕಳೆನಾಶಕ ಹೊಡೆದಾಗ, ಅತಿಯಾಗಿ ರಾಸಾಯನಿಕ ಗೊಬ್ಬರ ಕೊಟ್ಟಾಗ.
ಹ್ಮ್ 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 ಹ್ಮ್
ಇದು ತಪ್ಪಬೇಕು ಅನ್ನೋದಾದ್ರೆ, ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ಬೆಳಿಬೇಕು ಅನ್ನೋದಾದ್ರೆ, ಒಂದಿಷ್ಟು ಸಾವಯವ ತ್ಯಾಜ್ಯ ಸೃಷ್ಟಿ ಮಾಡಿ ಜೈವಿಕ ಗೊಬ್ಬರ ಕೊಟ್ಟರೆ ಕೋಟ್ಯಾನು ಕೋಟಿ ಮಣ್ಣಿನ ಜೀವಿಗಳು ಪುನರುತ್ಪಾದನೆ ಆಗ್ತವೆ ಮಣ್ಣಿಗೆ.
ಹ್ಮ್ ಹ್ಮ್
1 ಗ್ರಾಮ್ ಮಣ್ಣಿಗೆ 2 ಕೋಟಿ 90 ಲಕ್ಷ ಸೂಕ್ಷ್ಮಾಣುಗಳು ಬದುಕಿರ್ತವೆ.
ಹ್ಮ್ ಹ್ಮ್ ಹ್ಮ್
ಅದು ಪುನರುತ್ಪಾದನೆ ಆದಾಗ ಏನಾಗುತ್ತೆ ಅಂದ್ರೆ ಮಣ್ಣು ಹುಬ್ಬತತಿ, ಸ್ಮೂತ್ ಆಕತಿ.
ಹ್ಮ್ ಹ್ಮ್ ಹ್ಮ್
ಮಣ್ಣು ಹುಬ್ಬಿದಾಗ ಏರ್ ಪರ್ಕ್ಯುಲೇಟ್ ಆಗುತ್ತೆ, ಬೇರುಗಳಿಗೆ ಆಮ್ಲಜನಕ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಕೆಲಸ ನಿಮ್ಮ ತೋಟದಲ್ಲಿ ಮುಂದಿನ ದಿನಗಳು ಆಕತಿ. ನಮ್ಮ ಸಂಪರ್ಕದಾಗಿದ್ದರೆ.
ಹ್ಮ್ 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 ಓಕೆ.
ತಪ್ಪುಗಳು ಮಾಡೋದು ಕಡಿಮೆ ಮಾಡಿ ಸಹಜವಾಗಿ ಕೃಷಿ ಮಾಡ್ತಕ್ಕಂಥದ್ದು, ತೋಟಗಾರಿಕೆ ಮಾಡೋದು ಉತ್ತಮ ಅಂತ.
ಓಕೆ.
ಸರಿನಾ ಸರ್?
ಆಯ್ತು.
Thank you sir.
Thank you.
ಇನ್ನೇನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ತಾವು? ಇಲ್ಲ, ಇಷ್ಟೇ ಅಲ್ಲ ಸರ್? ನಮ್ಮ ಸಂಪರ್ಕ ಸಂಖ್ಯೆ ಜಗಳೂರು ತಾಲೂಕಿಂದ 9972699813. Mahadevappa ಸಾವಯವ ಕೃಷಿ ಸಲಹೆಗಾರರು, PLD bank ಎದುರು, ರಾಜೇಂದ್ರ ಪ್ರಸಾದ್ ರಸ್ತೆ, ಕೃಷಿ ಲಕ್ಷ್ಮಿ ಸಾವಯವ ಕೃಷಿ ಮಾಹಿತಿ ಮತ್ತು ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ. ದಾವಣಗೆರೆಯಲ್ಲಿ ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರ, ಇಲ್ಲಿ ಸಂಪರ್ಕಿಸಿ. Thank you sir, thank you. ನಿಮ್ಮ ನಂಬರ್ ಹೇಳಪ್ಪ.
9916621882, Anand.
Thank you sir, thank you, thank you.